Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ Government of India, Ministry of Education UDISE ಪ್ಲಸ್ನಲ್ಲಿ student module school ಸರ್ಟಿಫಿಕೇಷನನ್ನು ಹೇಗೆ ಕಂಪ್ಲೀಟ್ ಮಾಡುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ UDISE plus ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ನಾವಿಲ್ಲಿ ನೋಡ್ಬೋದು, UDISE ಪ್ಲಸ್ನ ವೆಬ್ ಲಿಂಕ್ ಇದೆ. ಹಾಗೆಯೇ ಇಲ್ಲಿ ನಾವು ನೋಡ್ಬೋದು, ಸ್ಟೂಡೆಂಟ್ ಮಾಡ್ಯೂಲ್ ಅಂತೇಳಿದೆಯಲ್ಲ, ಇಲ್ಲಿ ನಾವು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಶಾಲೆಯ ಯೂಸರ್ ID, password ಹಾಗೂ ಇಲ್ಲಿರ್ತಕ್ಕಂಥ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಶಾಲೆಯ ಡ್ಯಾಶ್ಬೋರ್ಡನ್ನು ಗಮನಿಸಿ. ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನೋಡಿ. ಪ್ರತಿಯೊಂದು ತರಗತಿಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ, ಬಾಯ್ಸ್ ಇರ್ಬೋದು, ಗರ್ಲ್ಸ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ನೋಡಿ ಚೆಕ್ ಮಾಡ್ಕೊಳ್ಳಿ. SATS ಅಲ್ಲಿ ನಿಮ್ಮ ವಿದ್ಯಾರ್ಥಿಗಳ ಸಂಖ್ಯೆ ಪ್ರತಿಯೊಂದು ತರಗತಿಯಲ್ಲಿ ಹೇಗಿದೆ, ಅದೇ ರೀತಿ ಇಲ್ಲಿ UDISE ಪ್ಲಸ್ನಲ್ಲಿ ಇದೆಯಾ ಅಂತೇಳಿ ನೀವು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಅಡ್ಮಿಷನ್ನಲ್ಲಿ, SATS ಅಲ್ಲಿ ಹಾಗೂ UDISE ಪ್ಲಸ್ನಲ್ಲಿ ಎಲ್ಲ ಕಡೆ ಒಂದೇ ಇರುವಂತೆ ನೀವು ನೋಡ್ಕೊಳ್ಳಿ. ಓಕೆ, ಎಲ್ಲ ಸರಿಯಾಗಿದೆ ಎಂದು ನೀವು ಕನ್ಫರ್ಮ್ ಆದಮೇಲೆ ನೀವು ಸರ್ಟಿಫಿಕೇಷನನ್ನು ಮಾಡಿ. ಏನಾದರೂ ವ್ಯತ್ಯಾಸಗಳಿದ್ದಲ್ಲಿ, ಯಾವ ತರಗತಿಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿದೆ ಅಲ್ಲಿ ನೀವು TCಯನ್ನು ಔಟ್ ಮಾಡಬೇಕಾಗ್ತದೆ. ಯಾವ ತರಗತಿಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಏನಾದರೂ ಕಡಿಮೆ ಆಗಿದ್ದಲ್ಲಿ ನೀವು ಅಲ್ಲಿ ಇಂಪೋರ್ಟ್ ಮಾಡ್ಕೋಬೇಕಾಗ್ತದೆ. ಓಕೆ, ಈ ರೀತಿ ನೀವು ಸರಿಪಡಿಸ್ಕೊಳ್ಳಿ. ಆ ನಂತರ ನೀವು ಸ್ಕೂಲ್ ಸರ್ಟಿಫಿಕೇಷನನ್ನು ಮಾಡಬೇಕಾಗ್ತದೆ. ಓಕೆ, ಸ್ಕೂಲ್ ಸರ್ಟಿಫಿಕೇಷನನ್ನು ಕಂಪ್ಲೀಟ್ ಮಾಡಲಿಕ್ಕೆ ಮೊಬೈಲ್ನಲ್ಲಾದರೆ ಈ ರೀತಿ ಆ್ಯರೋ ಮಾರ್ಕ್ ಇರ್ತದೆ ಎಡಭಾಗದಲ್ಲಿ, ಮೇಲ್ಭಾಗದಲ್ಲಿ. ಆ ಆ್ಯರೋ ಮಾರ್ಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು, ಸ್ಕೂಲ್ ಸರ್ಟಿಫಿಕೇಷನ್ ಅಂತೇಳಿ ನ್ಯೂ ಅಂತೇಳಿ ಬ್ಲಿಂಕ್ ಆಗ್ತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವಿಲ್ಲಿ ನೋಡ್ಬೋದು, ಸ್ಕೂಲ್ certification module ಅಂತಿದೆಯಲ್ಲ, ಇಲ್ಲಿ ನಾವು ನೋಡ್ಬೋದು not certified ಅಂತೇಳಿದೆ. ಹಾಗೆಯೇ ಟೋಟಲ್ ಸ್ಟೂಡೆಂಟ್ಸ್ ಇದೆ. ಓಕೆ, ಕಂಪ್ಲೀಟೆಡ್ ಅಂತೇಳಿದೆ. ಇನ್ ಪ್ರೋಗ್ರೆಸ್ಸಲ್ಲಿ 0 ಇದೆ, ನಾಟ್ ಸ್ಟಾರ್ಟೆಡಲ್ಲಿ 0 ಇದೆ. ಅಂದರೆ ನಿಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳ GP, EP, FP ಎಲ್ಲ ಕಂಪ್ಲೀಟ್ ಆಗಿರಬೇಕು. ಹಾಗಾಗಿ ಕಂಪ್ಲೀಟೆಡ್ ಅಂತೇಳಿ ಗ್ರೀನ್ ಕಲರ್ ಟಿಕ್ ಮಾರ್ಕ್ ಬಂದಿರಬೇಕು. ಓಕೆ, ಇನ್ ಪ್ರೋಗ್ರೆಸ್ಸಲ್ಲಿ 0 ಇರಬೇಕು. ಹಾಗೆ ನಾಟ್ ಸ್ಟಾರ್ಟೆಡಲ್ಲಿ ಕೂಡ 0 ಇರಬೇಕು. ಓಕೆ, ಇವೆಲ್ಲವನ್ನು ನೋಡ್ಕೊಳ್ಳಿ. ಹಾಗೆಯೇ ಇಲ್ಲಿ ನೋಟ್ ಇದೆ, ನೋಟನ್ನು ಸರಿಯಾಗಿ ಗಮನಿಸ್ಕೊಳ್ಳಿ. ಸರ್ಟಿಫಿಕೇಷನ್ ಮಾಡಲಿಕ್ಕೆ ಎಲ್ಲವೂ ಕೂಡ ಕಂಪ್ಲೀಟೆಡ್ ಆಗಿರಬೇಕು. ಓಕೆ, ಎರಡನೇದು ನಾವು ನೋಡ್ಬೋದು, ಸರ್ಟಿಫಿಕೇಷನ್ ಮಾಡಿದ ನಂತರನೂ ಕೂಡ ನಾವು ವಿದ್ಯಾರ್ಥಿಗಳ ಮಾಹಿತಿಯನ್ನು ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ಓಕೆ, ಆ್ಯಡ್ ನ್ಯೂ ಸ್ಟೂಡೆಂಟ್ ಇರ್ಬೋದು, ಓಕೆ, TC out ಮಾಡೋದಿರ್ಬೋದು, ಶಿಫ್ಟ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಮಾಡ್ಬೋದು. ಇದಾದ ನಂತರ ಆಟೋಮೆಟಿಕ್ಕಾಗಿ ಸರ್ಟಿಫಿಕೇಷನ್ ಕ್ಲೋಸ್ ಆಗಿರ್ತದೆ, ಅಂದರೆ ರೋಲ್ ಬ್ಯಾಕ್ ಆಗಿರ್ತದೆ. ನಾವು ಪುನಃ ಸರ್ಟಿಫಿಕೇಷನ್ ಮಾಡಬೇಕಾಗ್ತದೆ, ಸ್ಕೂಲ್ ಸರ್ಟಿಫಿಕೇಷನನ್ನು ಕಂಪ್ಲೀಟ್ ಮಾಡಬೇಕಾಗ್ತದೆ. ಓಕೆ, ಎಲ್ಲ ಸರಿಯಾಗಿದೆಯಾ ಅಂತೇಳಿ ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಎನ್ರೋಲ್ಮೆಂಟ್ ಸಮ್ಮರಿ ಇದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಶಾಲೆಯ ವಿದ್ಯಾರ್ಥಿಗಳ ಮಾಹಿತಿಯನ್ನು ಇಲ್ಲಿ ನೋಡ್ಕೊಳ್ಳಿ. ಪ್ರತಿಯೊಂದು ಮಾಹಿತಿ ಇದರಲ್ಲಿ ಇರ್ತದೆ. ನಂತರ ಎಲ್ಲ ಸರಿಯಾಗಿದೆ ಅಂತೇಳಿ ನೀವು ಕನ್ಫರ್ಮ್ ಆದಮೇಲೆ ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ, ರೈಟ್ ಮಾರ್ಕ್ ಬರ್ತದೆ. ನೆಕ್ಸ್ಟ್ ಸಬ್ಮಿಟ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. Are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, "Thanks for submitting student data" ಅಂತೇಳಿ ಬರ್ತದೆ. ಹಾಗೆಯೇ ಸರ್ಟಿಫಿಕೇಷನ್ ಡೇಟ್, ಟೈಮಿಂಗ್ಸ್ ಕೂಡ ಇಲ್ಲಿ ಬರ್ತದೆ.
ಈಗ ನಾವು ಹಾಗೆಯೇ ಸ್ಕ್ರಾಲ್ ಮಾಡಿ ಮೇಲ್ಭಾಗದಲ್ಲಿ ನೋಡ್ಬೋದು, ನಮ್ಮ ಒಂದು ಸ್ಟೇಟಸ್ ನೋಡ್ಬೋದು, ಸ್ಕೂಲ್ certification module certified ಅಂತೇಳಿ ಸ್ಟೇಟಸನ್ನು ನಾವಿಲ್ಲಿ ನೋಡ್ಬೋದು. ಸ್ನೇಹಿತರೆ, ಈ ರೀತಿ ನೀವು ನಿಮ್ಮ ಸ್ಕೂಲ್ ಸರ್ಟಿಫಿಕೇಷನ್ ಮಾಡ್ಯೂಲ್ನ ಸರ್ಟಿಫೈಡ್ ಮಾಡಿ. ಓಕೆ, ನಾವೀಗ ಡ್ಯಾಶ್ಬೋರ್ಡಲ್ಲೂ ಕೂಡ ನಾವು ನೋಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸ್ಕೂಲ್ certification status certified ಅಂತೇಳಿ ಬಂದಿರ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.